ಮೈಸೂರಲ್ಲಿ ಇವತ್ತು ಟೆಂಪ್ರೇಚರು 40.09 ಇತ್ತಂತೆ, ಹೈಯೆಸ್ಟ್ ಟೆಂಪ್ರೇಚರು. ಸೊ ಇದನ್ನ ಹೆಂಗೆ ಭೂಮಿ ತಡೆಯುತ್ತೆ? ಸೊ ವರುಣರಾಯನ್ಗೆ ಹೇಳ್ದ, ಏನಾಯ್ತು ಅಂತ ನೀವೇ ನೋಡಿ. ಸೊ ಫೈನಲಿ ಮೈಸೂರಲ್ಲಿ ಮಳೆ ಬಂತು ಗುರು, ಕೊಚ್ಕೊಂಡು ಹೋಯ್ತೈತೆ, ಅಷ್ಟೊಂದು ಮಳೆ ಬರ್ತಾ ಇದೆ. ಅಯ್ಯಪ್ಪ, ಎಂತ ಗಾಳಿ ಬರ್ತಾ, ಎಂತ ಮಳೆ ಅಂತೀರಾ? ಇಲ್ಲಿ ನೋಡಿ, 5 ನಿಮಿಷ ಆಗಲಿಲ್ಲ, ಕೊಚ್ಕೊಂಡು ಹೋಯ್ತಾವೆ. ನಮ್ಮ ಚಪ್ಪಲಿ ಹಾರ್ಕೊ ಹೋಯ್ತಾ ಇರ್ಬೇಕು. ಬರೀ 5-5 ನಿಮಿಷ ಆಗಿರೋದು ಮಳೆ ನೋಡಿ, ಸಮುದ್ರ ಸಮುದ್ರ ಆದಂಗೆ ಹರಿತೈತೆ. ಏನಿಲ್ಲ ಏನಿಲ್ಲ ಅವ, ಏನಿಲ್ಲ ಏನಿಲ್ಲ. ಇಲ್ಲಿ ಮೈಸೂರಿನ ಯಾವ ಯಾವ ಏರಿಯಾದಲ್ಲಿ ಈ ಮಳೆ ಹೋಯ್ತಾ ಇದೆ ಅಂತ ಗೊತ್ತಿಲ್ಲ. ನಾನಿರೋ ಏರಿಯಾ ನಿಯರ್ ಶಾರದಾದೇವಿ ನಗರ, ಕುವೆಂಪು ನಗರ ಹತ್ರ ಬರುತ್ತೆ. ಸತತ 20ರಿಂದ 25 ನಿಮಿಷ ಆಯಿತು, ಮಳೆ ಮಾತ್ರ ಕಡಿಮೆ ಆಗಿಲ್ಲ. ಒಂಚೂರು ಕಡಿಮೆ ಆಗೈತೆ, ಗಾಳಿ ಬರ್ತಾ ಕಡಿಮೆ ಆಗೈತೆ, ಮಳೆ ಮಾತ್ರ ಕಡಿಮೆ ಆಗಿಲ್ಲ. ಚೆಚ್ಚುತ್ತೈತೆ. ಈ ಮಳೆ ಎಷ್ಟು ಅವಶ್ಯಕತೆ ಇತ್ತು ಅಂತ ಮೈಸೂರು ಸಿಟಿಲಿ ವಾಸ ಮಾಡೋರ್ಗಂತೂ ಗೊತ್ತೇ ಗೊತ್ತಿರುತ್ತೆ. ಭಯಂಕರ ಸೆಕೆ ಆಗ್ತಿತ್ತು. ಬೆಳಗಿನ ಜಾವ 4 ಗಂಟೆ ಆಗ್ಲಿ 6 ಗಂಟೆ ಆಗ್ಲಿ ಫ್ಯಾನ್ ಇಲ್ಲ ಅಂದ್ರೆ ಮನೆ ಒಳಗೆ ಇರಕ್ಕೆ ಆಗ್ತಿರ್ಲಿಲ್ಲ. ಸತತ ಅರ್ಧ ಗಂಟೆ ಊದ್ಬಿಟ್ಟು ನೋಡಿ ಹಿಂಗಾಯ್ತು ಕಂಡೀಷನ್, ಕಡಿಮೆ ಆಗೋಯ್ತು ಮಳೆ. ಈ ತರ ಮಳೆ ನಿಜವಾಗ್ಲೂ ಇನ್ನೊಂದು ವಾರ ಹೋದ್ರೆ ಮಾತ್ರನೇ ಮೈಸೂರು ತಣ್ಣಗಾಗುತ್ತೆ.